ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಎಂಎಸ್ ರಾಮಯ್ಯ ಕಾನೂನು ಮಹಾವಿದ್ಯಾಲಯದ ಸಹಯೋಗದೊಂದಿಗೆ ಬೆಂಗಳೂರಿನ ಹೈಕೋರ್ಟ್ ಆವರಣದಲ್ಲಿಂದು ಆಯೋಜಿಸಿದ್ದ ನ್ಯಾಯರಥ ಕಾನೂನು ಸೇವೆಗಳು ಆನ್ ವೀಲ್ಸ್ ಅಭಿಯಾನಕ್ಕೆ ಕರ್ನಾಟಕ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರು ಹಸಿರು ನಿಶಾನೆ ತೋರಿದರು. ಈ ವೇಳೆ ನ್ಯಾಯಮೂರ್ತಿಗಳಾದ ಅನು ಶಿವರಾಮನ್, ರಾಮಯ್ಯ ಕಾನೂನು ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಸತ್ಯನಾರಾಯಣ ಮತ್ತು ನಿರ್ದೇಶಕ ಎಂಆರ್ ಆನಂದರಾಮ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
Happy to flag off this vehicle, and I hope
ಬಳಿಕ ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರು, ಜನಸಾಮಾನ್ಯರ ಕಾನೂನು ಅರಿವಿಗಾಗಿ ನ್ಯಾಯರಥವು ಎಲ್ಲೆಡೆ ಸಂಚರಿಸಲಿದೆ, ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು.
access to justice. They're the ones probably carry this mission forward.
Karnataka ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಎಚ್ ಶಶಿಧರ ಶೆಟ್ಟಿ, ಕಾನೂನು ಸೇವೆ, ಕಾನೂನು ಅರಿವು ಹಾಗೂ ಕಾನೂನು ಸೌಲಭ್ಯಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲು ನ್ಯಾಯರಥಕ್ಕೆ ಚಾಲನೆ ನೀಡಲಾಗಿದೆ ಎಂದು ತಿಳಿಸಿದರು.
ಒಂದು ವೇಳೆ ಕೋರ್ಟಿಗೆ ನಲ್ಲಿರ್ತಕ್ಕಂಥ ಕೇಸುಗಳ ಸಂಬಂಧ ಏನಾದರೂ ಅರ್ಜೆಂಟ್ ಆಗಿ ತುರ್ತಾಗಿ ಅವರಿಗೆ ಹಾಜರಾಗಬೇಕಾದ್ರೆ ವಿಡಿಯೋ ಕಾನ್ಫರೆನ್ಸ್ ಫೆಸಿಲಿಟಿ ಇದೆ. ಅದೇ ಗ್ರಾಮೀಣ ಮಟ್ಟದಲ್ಲಿ ಮೀಡಿಯೇಷನ್ ಇರ್ಬೋದು, ಲೋಕ ಅದಾಲತ್ ಇರ್ಬೋದು, ಅದನ್ನು ಸಹ ಈ ಒಂದು ನ್ಯಾಯ ರಥದಲ್ಲಿ ನಾವು ಮಾಡ್ಲಿಕ್ಕೆ ಸಾಧ್ಯ ಇದೆ.